ನೋಡ್ರಿ, ಇವತ್ತು ನಾನು ಅವನ ಕೈಲಿಂದ ಚಿಕನ್ ಕಬಾಬ್ ಮತ್ತು ಚಿಕನ್ ಸಾಂಬಾರು ಮಾಡ್ಸಕತ್ತೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾರೆ ರೀ ಅವ್ರಂತ್ರ. ನನಗೂ ಇನ್ನೂ ಅಷ್ಟೊಂದು ಸರಿಯಾಗಿ ಮಾಡಕ್ಕೆ ಬರಂಗಿಲ್ಲ ರೀ, ಆದ್ರೆ ಅವ್ರು ಚಂದ ಮಾಡ್ತಾರೆ. ಅವ್ರು ಯಾವ ರೀತಿ ಮಾಡ್ತಾರೆ, ಇವತ್ತು ನಮ್ಮ ಅವ್ವನ ಕೈಲಿಂತ ಚಿಕನ್ ಕಬಾಬ್ ಮತ್ತು ಚಿಕನ್ ಸಾಂಬಾರು, ಅಂದ್ರೆ ಚಿಕನ್ ಸುಕ್ಕ ರೀ. ಚಿಕನ್ ಸಾಂಬಾರು ಮಾಡಂಗಿಲ್ಲ ರೀ. ಚಿಕನ್ ಸುಕ್ಕ, ಚಿಕನ್ ಕಬಾಬ್ ಯಾವ ರೀತಿ ಮಾಡ್ತಾರೆ ಅಂತೇಳಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಅಮ್ಮ ಏನೇನು ಹಾಕ್ತಾರೆ ಅದಕ್ಕೆ ಮತ್ತು ಏನೇನು ಮಸಾಲೆ ಹಾಕ್ತಾರೆ ಮತ್ತು ಹೆಂಗೆ ಮಾಡ್ತಾರೆ ಅಂತ ನೋಡ್ಬೇಕಂತಂದ್ರೆ ಕಂಪ್ಲೀಟ್ ವಿಡಿಯೋನ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ ರೀ. ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರೆ ಅಂತಂದ್ರೆ ಏನೇನು ಹಾಕಿರೋದು ಗೊತ್ತಾಗಂಗಿಲ್ಲ ರೀ. ಅವ್ವ ಇವತ್ತು ಯಾವ ರೀತಿ ಮಾಡ್ತಾರಂತ ನೀವು ನೋಡ್ರಿ. ಮತ್ತು ಟೇಸ್ಟ್ ಅಂತೂ ಮಸ್ತಾಗೇ ಇರ್ತದೆ ರೀ. ನೀವು ಕೂಡ ಆ ರೀತಿ ಅವ್ವ ಮಾಡೋ ರೀತಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಹೆಂಗೆ ಬಂತಂತೇಳಿ ಆಮೇಲೆ ನೀವು ಮಾಡಾದ್ಮೇಲೆ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಈಗ ಚಿಕನ್ನ 1 ಕೆಜಿ ಚಿಕನ್ ತೊಗೊಂಬಂದಾರಿ. ಅದ್ರೊಳಗೆ ಅರ್ಧ ಚಿಕನ್ ಕಬಾಬ್ ಮಾಡ್ತೇವೆ ರೀ, ಅರ್ಧ ಚಿಕನ್ ಸುಕ್ಕ ಮಾಡ್ತೇವೆ ರೀ. ಮುತ್ತೆ ಮೊಮ್ಮಗಳು ಕುಂತ ಕಿಸಿಂದ್ರ ಸೈಕಲ್ ಆಡ್ದಂಗೆ <laughs> ಚಟ್ನಿ ತೆಗಿದೇನು? ಚಟ್ನಿ ತ್ಯಾಗ ಮಾಡ್ಕೊಂಡಿದ್ದೀಗ? ಹಾಂ ಮುತ್ತೆ, ಸಾಂಬಾರವ ಅಂತೇಳಿ. ಅಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ಅಳ್ಳಕತ್ತಾಳ ನೋಡ್ರಿ ಈಗ. ನಮ್ಮ ಮುತ್ತೆ ನೀನು ಕಟ್ಟಿಂಗ್ ಮಾಡ್ಸ್ಕೊಂಬಂದಾನ್ರಿ ಅವನು. ಯಾಕಂದ್ರೆ ಶ್ರಾವಣ ಸೋಮವಾರದೊಳಗೆ ಒಂದು ತಿಂಗಳ ತನಕ ಕಟ್ಟಿಂಗ್ ಅದೇನು ಮಾಡ್ಕೊಳಲ್ಲಲ್ರಿ, ಅದಕ್ಕೆ ಮಾಡ್ಕೊಂಬಂದಾನ್ರಿ. ಮೊಮ್ಮಗಳಿಗೆ ಆಟ ಆಡ್ಸಕತ್ತಾನ್ರಿ. ಮರಿ ಮೊಮ್ಮಗಳಿಲ್ಲ ಮತ್ತೆ ನಿಂಗೆ? ಹಾಂ, ಮರಿ ಮೊಮ್ಮಗಳ್ರಿ ಈಗ ನಮ್ಮ ಸಮೃದ್ಧಿ ಮುತ್ತೆ. ನಾನು ಮೊಮ್ಮಗಳು ಮತ್ತು ಆಕಿ ಮರಿ ಮೊಮ್ಮಗಳ್ರಿ ಈಗ. ಈಗ ನೋಡ್ರಿ, ಇಲ್ಲೇ ಅವ್ವ ಚಿಕನ್ ಮಾಡಿ ತೊಳಿಲಿಕತ್ತಾರ್ರಿ ಈಗ ನೀರಿನ್ಯಾಗ. ನೋಡ್ರಿ, 1 ಕೆಜಿ ಚಿಕನ್ ಅದ ರೀ. ಇದು ಸಾಂಬಾರು ಮಾಡ್ಲಕ್ಕ ಇಷ್ಟು ತೆಗಿತಾರೆ, ಇದ್ರೊಳಗಿಂದ ಅರ್ಧ ಕಬಾಬ್ ಮಾಡ್ತಾರೆ ರೀ. ಈಗ ತೊಳಿಕತ್ತಾರ ನೋಡ್ರಿ, ಮೊದ್ಲು ಒಂದು ಎರಡು ಮೂರು ಸರ್ತಿ ನೀರ್ನ್ಯಾಗ ತೊಳಿತಾರ್ರಿ ಈಗ. ಆಟ ಆಡ್ರಿ ನೀವು ಮುತ್ತೆ ಮೊಮ್ಮಗಳು. ಆಯ್ತು ರೀ, ಇವತ್ತು ಲಾಸ್ಟ್ ರೀ ಚಿಕನ್ ಉಣೋದು. ಈಗ ಒಂದು ತಿಂಗಳ ತನಕ ಚಿಕನ್ ಇಲ್ಲ, ಮಟನ್ ಇಲ್ಲ ಮತ್ತು ತತ್ತಿ ಇಲ್ಲ ರೀ. ಒಂದು ತಿಂಗಳು ಶ್ರಾವಣ ಸೋಮವಾರ ಮುಗ್ದಿಂದನ ಮತ್ತು ಚಿಕನ್ ಮಾಡೋದು ರೀ. ಈಗ ನೋಡ್ರಿ, ಅವ್ವ ಚಿಕನ್ ಕಬಾಬ್ ಮಾಡ್ತಾರೆ ರೀ. ಮೊದ್ಲು ಚಿಕನ್ ಕಬಾಬ್ ಮಾಡಕ್ಕೆ ನೋಡ್ರಿ ಈಗ ಚಿಕನ ತೊಳೆದ್ಬಿಟ್ಟ ತೊಗೊಂಡಾರಿ. ಒಂದು ಅರ್ಧ ಕೆಜಿ ಚಿಕನ್ ರೀ. ಈಗ ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಕಬಾಬ್ ಮಾಡಕತ್ತಿದ್ದೀವಿ ರೀ. ಈಗ ಮೊದ್ಲು ನೋಡ್ರಿ, ಇದಕ್ಕೇನು ಹಾಕ್ತೇವೆ ಈಗ? ಉಪ್ಪು. ಎಲ್ಲ ಡಬ್ಬಿಗಳು ತೆಗೆದಿಡ್ಲತ್ತಾರ ಈಗ ಮೊದ್ಲು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾರೆ ರೀ. ಈಗ ಉಪ್ಪು ಹಾಕಿ ಈಗ ಖಾರ ಹಾಕೊಲತ್ತಾರ ರೀ. ಒಂದು ಸಣ್ಣ ಚಮಚಲಿಂತಂದ್ರೆ ಒಂದು ಎರಡು ಚಮಚ ಆಗ್ಬೋದು. ಹ್ಞೂ ಹ್ಞೂ ಈಗ ಅರ್ಶಿಣ ಪೌಡ್ರ್ ರೀ. ಖಾರ, ಉಪ್ಪು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿಣ ಪೌಡ್ರ್ ಹಾಕ್ಲತ್ತಾರ ರೀ. ಮತ್ತು ಇವಾಗ ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟು ರೀ, ಅದನ್ನು ಹಾಕೋತಾರೆ ರೀ. ನೋಡಿರಿ, ಅದು ಮೈದಾ ಹಿಟ್ಟು ರೀ. ಈಗ ಆ ಚಮಚಲಿಂತ ಒಂದು ಚಮಚ ಮೈದಾ ಹಿಟ್ಟು ತೊಲಿತಾರೆ ರೀ. ಫುಲ್ ತೊಯ ಒಂದು ಚಮಚ.
ನೋಡ್ರಿ, 1 ಚಮಚ ಮೈದಾ ಹಿಟ್ಟು ರೀ. ಅದನ್ನು ಜಲ್ಡಿ ಹಿಡ್ಕೊತಾರೆ ರೀ, ಸಾಕು. ಅದೇ ಬುಟ್ಟಿ ಒಳಗೆ ಜಲ್ಡಿ ಹಿಡ್ಕೊಲತ್ತಾರ ನೋಡ್ರಿ. ಈಗ ಮೈದಾ ಹಿಟ್ಟು ಜಲ್ಡಿ ಹಿಡ್ಕೊಂಡಾರಿ. ಈಗ ಕಾರ್ನ್ಫ್ಲವರ್ ಹಿಟ್ಟು ಅದ ರೀ, ಆ ಕವರ್ ಒಳಗೆ ಕಾರ್ನ್ಫ್ಲವರ್ ಹಿಟ್ಟು ಹಾಕೊಲತ್ತಾರ ನೋಡ್ರಿ. ಕಾರ್ನ್ಫ್ಲವರ್ ಹಿಟ್ಟು ಮತ್ತು ಏನೋ ಮೆಕ್ಕೆಜೋಳದ ಹಿಟ್ಟು ಅಂತಾರೆ ರೀ. ಈಗ ಅದು ಒಂದು 2 ಚಮಚ ರೀ. ಅಂದ್ರೆ ಸಣ್ಣ ಚಮಚಲಿಂತಂದ್ರೆ 2-2 ಚಮಚ ಆಗ್ತದೆ ರೀ. ಅದು ದೊಡ್ಡ ಚಮಚ ಆಗಿರೋದ್ರಿಂದ ನಾವು ಒಂದೊಂದು ಚಮಚ ಅಷ್ಟೇ ಹಾಕೊಲತ್ತಿದ್ದೇವೆ ರೀ. ಈಗ ಕಾರ್ನ್ಫ್ಲೋರ್ ಹಿಟ್ಟು ಹಾಕೊಲತ್ತಾರ ನೋಡ್ರಿ. ನೋಡ್ರಿ, 1 ಚಮಚ ಕಾರ್ನ್ಫ್ಲೋರ್ ರೀ, 1 ಚಮಚ ಮೈದಾ ಹಿಟ್ಟು, 1 ಚಮಚ ಕಾರ್ನ್ಫ್ಲೋರ್ ರೀ. ಈಗ ಎರಡೂ ಜಲ್ಡಿ ಹಿಡ್ದ ಹಾಕೊಲತ್ತಾರ ರೀ. ಈಗ ನೋಡ್ರಿ, ನಿಂಬಿಕಾಯಿ ಹುಳಿ ಹಿಂಡಕತ್ತಾರ ರೀ. ಮೊಸ್ರು ಇದ್ರೆ ಮೊಸ್ರನ್ನೂ ಹಾಕೋಬೋದು ರೀ. ನಾವು ಮೊಸ್ರು ಹಾಕ್ಲತ್ತಿಲ್ಲ ರೀ ಇಲ್ಲಿ. ಇದಕ್ಕೆ ಒಂದು ನಿಂಬಿಕಾಯಿ ಹುಳಿ ಹಿಂಡ್ಲಾಕತ್ತಿದ್ದೇವೆ ರೀ. ನಿಂಬಿಕಾಯಿ ಕಟ್ ಮಾಡಿದ ನಿಂಬಿಕಾಯಿ ಬೀಜ ತೆಗಿಲತ್ತಾರ ರೀ. ತೆಗೆದ್ಬಿಟ್ಟು ಈಗ ಒಂದು ನಿಂಬಿಕಾಯಿನ ಪೂರ್ತಿಯಾಗಿ ಹಾಕ್ಲತ್ತಾರ ನೋಡ್ರಿ. ಪೂರ್ತಿ ಒಂದು ನಿಂಬಿಕಾಯಿ ಹಿಂಡಿ ಹಾಕ್ಯಾರ್ರಿ. ಈಗ ನೀರು ಹಾಕ್ತಾರೆ ರೀ ಒಂದು ಸ್ವಲ್ಪ. ಪೈಲೆ ಕಲಸ ಹೊಟ್ಟೆ ಕಲ್ಸ್ತೀನಿ ಮ್ಯಾಲೆ ಹೊಡಿ, ಮ್ಯಾಲೆ ಹೊಡಿ ಮುಕ್ ನೀರು. ನೀರು ಹೊಡಿ ಮುಕ್. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ ಕಲ್ಸ್ಕೊತಾರೆ ರೀ ಇವಾಗ. ಮತ್ತು ಒಮ್ಮೆಗೆ ನೀರು ಹಾಕಕ್ಕೆ ಹೋಗ್ಬಾರ್ದು ರೀ. ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೋಡ್ಕೊಂಡು ನೀರು ಹೊಡೆದು ಕಲಸ್ಬೇಕು ರೀ ಪೂರ್ತಿ. ಕಾರ್ನ್ಫ್ಲೋರ್ ಹಿಟ್ಟು, ಮೈದಾ ಹಿಟ್ಟು, ಖಾರ, ಉಪ್ಪು ಎಲ್ಲ ಚಂದ ಹೊತ್ನಿಗೆ ಚಿಕನ್ ಹಿಡಿಯೋ ಹಂಗೆ ಕಲ್ಸ್ಕೋಬೇಕು ರೀ. ಈಗ ನೋಡ್ರಿ ಅವ ಯಾವ ರೀತಿ ಕಲ್ಸಕತ್ತಾರ ಅಂತ ಹೇಳಿ. ಇದಕ್ಕೆ ಇನ್ನೂ ಒಂದು ಐಟಮ್ ಹಾಕಿಲ್ಲ ರೀ ನಾವು, ನೆನಪೇ ಹೋಗ್ಬಿಟ್ಟದ್ರಿ. ಏನಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತರ್ತೀವಿ, ಅದನ್ನೇ ಮರ್ತು ಬಿಟ್ಟಿದ್ದೇವೆ ನೋಡ್ರಿ ನಾವು ಅಂತ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ ನೋಡ್ರಿ ನಮ್ಮವ್ರ. ನಾನು ತರ್ಲಾಕ ನೆನ್ಪು ಹೋಗ್ಬಿಟ್ಟತ್ರಿ ನನಗೆ. ಸಮೃದ್ಧಿ ಅಳಗತ್ತಿ ನೋಡ್ರಿ. ಅಳ್ತಿರ್ಬೇಕಾದ್ರೆ ನಾನು ತರೋದನ್ನ ಮರ್ತು ಬಿಟ್ಟಿದ್ರಿ ಅದನ್ನು. ಈಗ 1 ಚಮಚ ಆಗೋಷ್ಟ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲತ್ತಾರ ನೋಡ್ರಿ. ಅಂದ್ರೆ ಸಣ್ಣ ಚಮಚಲೇ 1 ಚಮಚ ರೀ. ಇದು ದೊಡ್ಡದದ ರೀ, ಇದ್ರ ತುಂಬ ಹಾಕಿಲ್ರಿ. ಈಗ ಕಲ್ಸಕತ್ತಾರ ನೋಡ್ರಿ ಎಲ್ಲ. ನಾವು ಇದಕ್ಕೆ ಫುಡ್ ಕಲರ್ ಅದು ಏನು ಹಾಕ್ಲತ್ತಿಲ್ಲ ರೀ, ಬರೀ ಖಾರದ ಪುಡಿ ಅಷ್ಟೇ ಹಾಕಿದೇವೆ ನೋಡ್ರಿ. ಈಗ ನೋಡ್ರಿ, ಅವ್ವ ಎಲ್ಲ ಕಲ್ಸಕತ್ತಾರ್ರಿ ಸರಿಯಾಗಿ. ಈ ರೀತಿ ಎಲ್ಲ ಕಲಸ ಆದ್ಮೇಲೆ ನಾನು ತೋರಿಸ್ತೀನಿ ರೀ. ಸುಮ್ಮನೆ ಸ್ವಲ್ಪ ಉಗುರು ನೀರು ಹಾಕಿ ನೋಡ್ಲತ್ತಾರ ಈಗ. ಇನ್ನೊಂದು ಸ್ವಲ್ಪ ಅದಷ್ಟು ಉಗುರು ನೀರು ಸಾಕು ರೀ, ನೀರೇನು ಹಾಕೋಬೇಕಾಗಿಲ್ಲ ರೀ ಇದಕ್ಕೆ. ಮೊಸರು ಹಾಕಿದ್ರೆ ನೀರು ಹಾಕೋ ಅವಶ್ಯಕತೆ ಇರಂಗಿಲ್ಲ ರೀ. ಮೊಸರು ಹಾಕ್ಲಾರ್ದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಯಾರ್ರಿ ಅವರ.
ನೋಡ್ರಿ, ಈ ರೀತಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಹಿಟ್ಟೆಲ್ಲ ಕಡೆಗೂ ಕೋಟಿಂಗ್ ಆಗ್ಬೇಕ್ರಿ ಚಿಕನ್ಗೆ. ಆ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಅವ್ವ ನೋಡ್ರಿ ಸರಿಯಾಗಿ ಮಿಕ್ಸ್ ಮಾಡ್ಯಾರ. ಇದು ಒಂದು 10ರಿಂದ 15 ನಿಮಿಷ ಇದಕ್ಕೆ ನೆನಿಲಾಕ್ ಬಿಡ್ತೇವೆ ರೀ. ಸರಿಯಾಗಿ ಮಿಕ್ಸ್ ಆಗ್ಯದ್ರಿ ಇದು. ನೆನೆಯಕ್ಕೆ ಇಟ್ಟೇವು ಅಂತಂದ್ರೆ ಮಸ್ತ್ನಾಗ ಬರ್ತಾವ್ರಿ ಚಿಕನ್ ಕಬಾಬು. ಇದೊಂದು 15 ನಿಮಿಷ ಇವಾಗ ನೆನಿಲಾಕ ಇಟ್ಬಿಡ್ತೇವೆ ರೀ.
ಈಗ ನೋಡ್ರಿ, ಕಬಾಬು ಕಲಸಿಟ್ಟು ಒಂದು ಅರ್ಧ ಗಂಟೆ ಆಯ್ತು ರೀ. ಮಸ್ತ್ನಾಗ ನೆಂದದ ರೀ. ಈಗ ಎಣ್ಣೆ ಹಾಕಿ, ಕಡಾಯ್ದೊಳಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಇಟ್ಟಾರ್ರಿ. ನಾವು ಒಲೆ ಮ್ಯಾಗೆ ಮಾಡಕತ್ತಿದ್ದೇವೆ ರೀ ಅಡುಗೆ, ಗ್ಯಾಸಿನ ಮ್ಯಾಗ ಮಾಡಕತ್ತಿಲ್ಲ ರೀ. ಎಣ್ಣೆ ಅಂತೂ ಮಸ್ತ್ನಾಗ ಕಾಯ್ದದ್ರಿ. ಇವಾಗ ನೋಡ್ರಿ, ಒಂದೊಂದಾಗಿ ಕಬಾಬ್ ಮಾಡ್ಲಕ್ಕ ಚಿಕನ್ ಪೀಸಸ್ಗಳು ಹಾಕ್ಲಕತ್ತಾರ ರೀ. ಚಿಕನ್ ಪೀಸಸ್ಗೆ ಫುಲ್ಲು ಕೋಟಿಂಗ್ ಆಗಿಬಿಟ್ಟದ ನೋಡ್ರಿ ಎಲ್ಲ ಮಸಾಲೆನೂ. ಅಂದ್ರೆ ಕಬಾಬ್ ಹಿಟ್ಟಾಗಿರ್ಬೋದು, ಎಲ್ಲನೂ ಎಷ್ಟು ಚಂದ ಹಿಡ್ಕೊಂಡದ. ಆದರೆ ಹಾಕಬೇಕಾದ್ರೆ ಒಂದು ಸ್ವಲ್ಪ ಹುಷಾರಾಗಿ ಹಾಕ್ಬೇಕು ರೀ. ಯಾಕಂದ್ರೆ ಎಣ್ಣೆ ಸಿಡಿತದ ರೀ, ಕಣ್ಣಿಗೆ ಎಣ್ಣೆ ಸಿಡಿತದೆ ರೀ ಹಾಕುವಾಗ. ಯಾಕಂದ್ರೆ ಒಂದು ಸ್ವಲ್ಪ ನೀರಿನ ಅಂಶ ಇರ್ತದಲ್ಲ ರೀ ಚಿಕನ್ ಒಳಗೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆ ಸಿಡಿತದೆ ರೀ. ಅದ್ರ ಸಲುವಾಗಿ ಹಾಕಬೇಕಾದ್ರೆ ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹಾಕ್ಬೇಕು ರೀ, ಫಸ್ಟ್ ಟೈಮ್ ಹಾಕೋರು ಇದ್ರಪ್ಪ ಅಂತಂದ್ರೆ. ಈಗ ಅವ್ವ ಹಾಕಬೇಕಾದ್ರೆ ಹೆಂಗೆ ಎಣ್ಣೆ ಸಿಡಿತಂತೇಳಿ ನೋಡಿರಿ ನೀವು, ಆ ರೀತಿ ಎಣ್ಣೆ ಸಿಡಿತದೆ ರೀ. ಹಾಕುವಾಗ ಒಂದು ಸ್ವಲ್ಪ ನೋಡ್ಕೊಂಡು ಮುಖ ಮಾತ್ರ ಒಂದು ಸ್ವಲ್ಪ ಆ ಕಡೆ ತಿರುಗಿಸ್ಬಿಟ್ಟು ಹಾಕ್ಬೇಕು ರೀ. ಎಲ್ಲಿಕಪ್ಪ ಅಂದ್ರೆ ಕಣ್ಣಿಗೆ ಅದು ಸಿಡಿತಪ್ಪ ಅಂದ್ರೆ ಫುಲ್ ಬಿಸಿ ಎಣ್ಣೆ ಇರ್ತಲ್ಲ ರೀ, ಅದ್ರ ಸಲಕ ಹುಷಾರಾಗಿ ಹಾಕ್ಬೇಕು ರೀ ಹಾಕ್ಬೇಕಾದ್ರೆ. ಕಬಾಬ್ ಅಂತೂ ಮಸ್ತ್ನೇ ಬರ್ತಾವೆ ರೀ ಚಿಕನ್ ಕಬಾಬು. ಯಾಕಂದ್ರೆ ನಾವು ಇದಕ್ಕೆ ಜಾಸ್ತಿ ಯಾವುದೇ ಮಸಾಲೆ, ಮೊಸರು ಅದು ಯಾವುದು ಹಾಕಿಲ್ಲ ರೀ. ಸಿಂಪಲಾಗಿ ಮನೆ ಒಳಗೆ ಇರೋ ಅಂಥದ್ದು ಅದಷ್ಟು ಹಾಕಿ ಮಾಡಕತ್ತಿದ್ದೇವೆ ನೋಡಿರಿ. ಆದರೂ ಕೂಡ ನೀವು ಇವ ಆದ್ಮೇಲೆ ನೋಡಿರಿ ಎಷ್ಟು ಮಸ್ತ್ನೇ ಕಾಣಿಸ್ತಾವಂತ. ನೀವು ಕೂಡ ನಾವು ಎಷ್ಟು ಹಾಕಿವಲ್ರಿ ಅಷ್ಟ ಸಾಮಾನು ಇದ್ರೆ ಸಾಕು ರೀ. ಜಾಸ್ತಿ ಮಸಾಲೆ ಬೇಡ, ಏನೂ ಬೇಡ, ಮೊಸರು ಬೇಡ. ಅಷ್ಟ್ರೊಳಗೆ ನೀವು ಒಂದು ಸರ್ತಿ ಮಾಡಿ ನೋಡಿರಿ, ಎಷ್ಟು ರುಚಿಯಾಗಿ ಬರ್ತಾವಂತ ನಿಮಗೆ ಗೊತ್ತಾಗ್ತದೆ. ಈಗ ಒಲೆ ಹರಿದ್ರಿ, ಒಲೆ ಉದಕತ್ತಾರ ಅವರ. ಅಂದ್ರೆ ಜಲ್ದಿ ತಿರ್ಗಿಸಕ್ಕೆ ಹೋಗ್ಬಾರ್ದು, ಒಂದು ಸ್ವಲ್ಪ ಮ್ಯಾಲಿಂದೆಲ್ಲ ಎಣ್ಣೆ ಅಂಶ ಕಡಿಮೆ ಆದಮೇಲೆ ತಿರ್ಗಿಸ್ಬೇಕು ನೋಡ್ರಿ. ಇವಾಗ ಗುಳ್ಳಿ ಬರೋದು ಕಡಿಮೆ ಆಗ್ಯದಲ್ರಿ, ಈಗ ತಿರುವಾಕ್ಲತ್ತಾರ ನೋಡ್ರಿ ಅವರ. ನಾನಂತಂದ್ರೆ ನೀರು ಒಯ್ಲಿಕತ್ತೀನಿ ರೀ. ಅಂದ್ರೆ ಯಜಮಾನ್ರು ಕಟಿಂಗ್ ಮಾಡ್ಸ್ಕೊಂಬರಕ್ಕೆ ಹೋಗಿದ್ರು ರೀ. ಸಮ್ಮು ಮತ್ತು ಯಜಮಾನ್ರು ಕಟಿಂಗ್ ಮಾಡ್ಕೊಂಬರಕ್ಕೆ ಹೋಗಿದ್ರು. ಯಜಮಾನ್ರು ಸಮ್ಮು ಕಟಿಂಗ್ ಮಾಡ್ಕೊಂಬರಕ್ಕೆ ಹೋಗಿದ್ರು. ಯಾಕಂದ್ರೆ ಶ್ರಾವಣ ಸೋಮವಾರ ಚಾಲು ಆಗುತ್ತಲ್ರಿ ಇನ್ನು, ಅದ್ರ ಸಲ್ಯಾಕ ಮಾಡ್ಕೊಂಬರಕ್ಕೆ ಹೋಗ್ಯಾರ ಅವರು. ಮಾಡ್ಕೊಂಬಂದರು. ಬಂದಮೇಲೆ ನೀರು ಕಾಯಿಸಿಟ್ಟಿದ್ರಿ, ನೀರು ಕೊಟ್ರಿ ಅವ್ರಿಗೆ, ಅವರು ಜಳಕ ಮಾಡಕ್ಕೆ ಅವ್ರಿಬ್ರಿಗೆ. ಮತ್ತು ಫ್ರೆಂಡ್ಸ್, ಇದು ವಿಡಿಯೋ ನಾನು ಮೊದಲು ಮಾಡಿಟ್ಟಿರೋದ್ರಿ. ಅಂದ್ರೆ ಅಮಾವಾಸ್ಯೆಗಿಂತ ಮೊದಲು ಮಾಡಿರೋದ್ರಿ. ಅಮಾವಾಸ್ಯೆ ನಾಳಿದ್ದು ನಾಡೋದದ ಅನ್ನೋಷ್ಟೊತ್ತಿಗೆ ಮಾಡಿಟ್ಟಿರೋದ್ರಿ ಇದು ಚಿಕನ್ ಕಬಾಬು. ಆದರೆ ಈಗ ಇನ್ನು ಒಂದು ತಿಂಗಳ ತನಕ ನಾವೇನು ಚಿಕನ್ನು ಮಟನ್ನು ಯಾವುದು ಮಾಡಂಗಿಲ್ಲ ರೀ. ಶ್ರಾವಣ ಸೋಮವಾರ ಮುಗಿಯೋ ತನಕ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತೇವೆ ನಾವು ಅಮಾವಾಸ್ಯೆ ದಿವಸ. ಅಂದ್ರೆ ಇವಾಗ ಐತಾರ ಅಮಾವಾಸ್ಯೆ ರೀ, ಐತಾರ ಅಮಾವಾಸ್ಯೆ ದಿವಸ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತೇವೆ. ಒಂದು ತಿಂಗಳ ತನಕ ಇದು ಯಾವುದು ತಿನ್ನಂಗಿಲ್ಲ. ಈಗ ನೋಡ್ರಿ, ಚಿಕನ್ ಕಬಾಬು ಮಸ್ತ್ನಾಗ ರೆಡಿ ಈಗ ನೋಡ್ರಿ. ಪ್ಲೇಟಿಗೆ ಹಾಕಿದ್ದು ನೋಡಿದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು ರೀ. ಇವಾಗ ಅವ್ವ ತೆಗಿಲಿಕತ್ತಾರ ನೋಡ್ರಿ ಜಾಲಿಲಿಂತ. ಎಷ್ಟು ಚಂದ ಬಂದಾವ ನೋಡ್ರಿ. ಅದ್ರ ಕಲರ್ ಭೀ ನೋಡ್ರಿ ಎಷ್ಟು ಚಂದ ಬಂದಾವ. ನಾವು ಇದಕ್ಕೆ ಕಲರ್ ಸಮೇತ ಹಾಕಿಲ್ಲ. ಆದ್ರೆ ಖಾರ ಫುಲ್ ಕಲರ್ಫುಲ್ ಆಗಿರೋ ಖಾರ ಅದ ರೀ ನಮ್ದು. ಹಾಗಾಗಿ ಫುಲ್ ಕಲರ್ ಬಂದಾವ ನೋಡ್ರಿ. ಮತ್ತು ಎಷ್ಟು ಚಂದ ಕಲರ್ ಕಾಣಿಸಕತ್ತವ, ಸೇಮ್ ಹೋಟೆಲ್ ಸ್ಟೈಲ್ ಒಳಗೆ ಕಾಣಿಸಕತ್ತವ ನೋಡ್ರಿ.
ನಾವು ಹೋಟೆಲ್ ಒಳಗೆ ತರಕ್ಕೆ ಹೋದ್ರೆ ಅದೇ ಎಷ್ಟು ಪಿರೆ ಬೀಳ್ತದೆ, ಆದ್ರೆ ಅದೇ ಚಿಕನ್ ತಂದು ಇದ್ದಿದ್ದು ಮಸಾಲೆ ಒಳಗೆ ಹಾಕಿ ನಾವು ಈ ರೀತಿ ಚಿಕನ್ ಕಬಾಬ್ ಮಾಡ್ಕೊಂಡ್ರೆ ಭಾಳ ಈಸಿ ರೀ. ಮತ್ತು ಮನ್ಯಾಗ ಎಲ್ಲರೂ ತಿನ್ಬೋದು. ಆದ್ರೆ ಹೊರಗಡೆ ತಿಂದ್ರೆ ಒಬ್ರಿಬ್ರು ಹೋದೋರು ಅಷ್ಟೇ ತಿಂದು ಬರ್ತಾರೆ. ಆದ್ರೆ ಮನೆ ಒಳಗೆ ಮಾಡ್ದೆವು ಈ ರೀತಿ ಅಂತಂದ್ರೆ ಬಿಸಿ ಬಿಸಿ ಕಬಾಬು ಎಲ್ಲರೂ ತಿನ್ಬೋದು. ಹಾಗಾಗಿ ಇವಾಗ ಒಂದು ತಿಂಗ್ಳ ತನಕ ಬಂದಿರ್ತದೆ ಅಂಥೇಳಿ ಯಜಮಾನ್ರು ಚಿಕನ್ ಕಬಾಬ್ ಮಾಡಿರಿ ಒಂದು ಸ್ವಲ್ಪ ಅಂಥೇಳಿ 1 ಕೆಜಿ ಚಿಕನ್ ತಂದಿರ್ರಿ. ಅರ್ಧ ಕೆಜಿ ಚಿಕನ್ ಕಬಾಬು, ಅರ್ಧ ಕೆಜಿ ಚಿಕನ್ ಕರಿ ಮಾಡಕ್ಕೆ ತೆಗೆದಿಟ್ಟಿದ್ದೇವೆ ರೀ. ಅರ್ಧ ಕೆಜಿಗಿಂತ ಜಾಸ್ತಿ ಕಬಾಬೇ ಮಾಡಕತ್ತೀವಿ ರೀ. ಚಿಕನ್ ಕರಿಗೆ ಏನದಲ್ಲ ರೀ, ಒಂದು ಸ್ವಲ್ಪ ಅಷ್ಟೇ ರೀ, ಚಪಾತಿ ಜೊತೆ ಇರಲಿ ಅಂತೇಳಿ ಸ್ವಲ್ಪ ಅಷ್ಟೇ ಮಾಡಕತ್ತೀವಿ. ಈಗ ಮತ್ತೊಮ್ಮೆ ಹಾಕ್ಲಿಕತ್ತಾರ ನೋಡ್ರಿ ಅವ್ವ ಇಲ್ಲಿ. ಅಂದ್ರೆ ಕಡಾಯಿ ದೊಡ್ಡದಿತ್ತಪ್ಪ ಅಂದ್ರೆ ಜಲ್ದಿ ಭಾಳಷ್ಟು ಆತಾವ ರೀ. ಕಡಾಯಿ ಸಣ್ಣದಿದ್ರೆ ಸ್ವಲ್ಪ ಸ್ವಲ್ಪ ಎಷ್ಟು ಕಡಾಯಿ ಒಳಗೆ ಹಿಡಿಯುತ್ತಲ್ರಿ ಅಷ್ಟು ಹಾಕೊಂಡು ಕರ್ಕೋಬೇಕು ರೀ. ಇದು ನಮ್ದು ಕಡಾಯಿ ಒಂದು ಸ್ವಲ್ಪ ದೊಡ್ಡದೇ ಅದ ರೀ. ಈಗ ನೋಡ್ರಿ ಅವ ಎಷ್ಟು ಕಡಾಯಿ ಒಳಗೆ ಹಿಡಿತದ ಅಷ್ಟು ಹಾಕ್ಲಿಕತ್ತಾರ ರೀ. ಅದ್ರ ಎಣ್ಣೆ ಯಾವ ಸೈಡ್ ಜಾಸ್ತಿ ಎಣ್ಣೆ ಇರ್ತದೆ ಆ ಸೈಡ್ ನೋಡಿ ನೋಡಿ, ಎಲ್ಲೆಲ್ಲಿ ಎಣ್ಣೆ ಜಾಸ್ತಿ ಅದ ಆ ಕಡೆ ಸೈಡಿಗೆ ನೋಡಿ ಹಾಕ್ಲಿಕತ್ತಾರ ನೋಡ್ರಿ. ಇವಾಗ ನಮ್ಮ ಸಮ್ಮು ಬಂದು ನೋಡ್ರಿ ಇಲ್ಲಿ ಚಿಕನ್ ಕಬಾಬು ರೆಡಿ ಆಗ್ಯಾವಲ್ರಿ. ಅದಕ್ಕೆ ಅಜ್ಜಿ ನನಗೊಂದು ಚಿಕನ್ ಕೊಡು ಅಂಥೇಳಿ ಬಂದನ್ರಿ. ಇಲ್ಲಿ ಒಲೆ ಉರಿ ಹತ್ತದ, ನೀನು ಆ ಕಡೆ ಕುಂದ್ರಪ್ಪ ಕೊಡ್ತೀನಿ ಅಂತಲಾಗತ್ತಾರ ಅವರು. ಈಗ ನಮ್ಮ ಸಮ್ಮು ನೋಡ್ರಿ ಚಿಕನ್ ಕಬಾಬ್ ಒಂದು ತೊಗೊಂಡ, ಭಾರಿ ಮಮ್ಮಿ ಮಸ್ತ್ನಾಗ ಆಗ್ಯಾವ, ಟೇಸ್ಟ್ ಸೂಪರ್ ಅಂತ ಹೇಳಿ ಹೋಗ್ತಾನೆ ರೀ. ಈಗ ಹೋಗ್ಬೇಕಾದ್ರೆ ಅವನು ಹೇಳಪ್ಪ ಅಂತಂದ ತಕ್ಷಣ ಹೇಳ್ಬಿಟ್ಟು ಹಂಗೆ ಹೇಳ್ಕೊತ ಹೋಗ್ಬಿಟ್ಟನ್ರಿ ಅವ. ಈಗ ನೋಡ್ರಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಎಣ್ಣೆ ಒಳಗೆ ನೊರೆ ಒಂದು ಸ್ವಲ್ಪ ಕಡೆಗೆ ಎಮ್ಮೆ ಆಗಿದ ತಕ್ಷಣ ತಿರುವಾಕೋಬೇಕ್ರಿ. ನಾವು ಮೊದಲೇ ತಿರುವಾಕ್ ಹೋದೆವು ಅಂತಂದ್ರೆ ಏನು ಮಾಡ್ತಾರೆ ರೀ, ಈಗ ಈ ತಿರುವ ಚಮಚ ಇರ್ತಲ್ಲ ರೀ, ಆ ಚಮಚಕನ ಹಿಟ್ಟು ಅಂಟ್ಕೊಂಡ್ಬಿಡ್ತಾರೆ ಅದು ಕಬಾಬ್ ಹಿಟ್ಟು. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಿ ನೊರೆ ಎಲ್ಲ ಒಂದು ಸ್ವಲ್ಪ, ನೊರೆನೂ ಅಂತಾರೆ ನಮ್ಮ ಕಡೆ, ನಾವು ಗುಳ್ಳಿಗಳು ಅಂತೀವಿ ರೀ ಅದಕ್ಕೆ, ಗುಳ್ಳಿ ಕಡಿಮೆ ಆದಮೇಲೆ ಅಂಥೇಳಿ ಆ ರೀತಿನೂ ಅಂತೀವಿ ರೀ ನಾವು. ಅದು ಒಂದು ಸ್ವಲ್ಪ ಗುಳ್ಳೆ ಬರೋದು ಕಡಿಮೆ ಆಗಿದ ತಕ್ಷಣ ತಿರುವು ಹಾಕೋಬೇಕು ರೀ. ಇವಾಗ ನೋಡ್ರಿ ಒಂದು ಸ್ವಲ್ಪ ಕಡಿಮೆ ಆಗ್ಯದ ರೀ. ಹಾಕೋವಾಗ ನೋಡಿದ್ರೆ ಎಷ್ಟು ಗುಳ್ಳಿಗಳಿರ್ತಾವೆ, ಈಗ ಒಂದು ಸ್ವಲ್ಪ ಗುಳ್ಳಿಗಳು ಕಡಿಮೆ ಆಗಿದ ತಕ್ಷಣ ಈ ರೀತಿ ತಿರುವಿ ಹಾಕೋಬೇಕು ರೀ. ಅಂದ್ರೆ ಚಂದತ್ನಾಗಿ ಕಬಾಬು ತಿರುವಿ ತಿರುವಿ ಫುಲ್ ಫ್ರೈ ಮಾಡ್ಕೋಬೇಕು ರೀ. ಮಸ್ತ್ನಾಗ ಫ್ರೈ ಆತಾವ ರೀ ಈ ರೀತಿ ತಿರುವಿ ತಿರುವಿ ಫ್ರೈ ಮಾಡ್ಕೊಂಡ್ರೆ. ನೋಡ್ರಿ ಇವಾಗ ಮತ್ತೊಂದು ಸರ್ತಿ ಕೂಡ ಕಬಾಬು ರೆಡಿ ಆಗ್ಲಕ್ಕ ಬಂದವ್ರಿ. ಇದು ಪ್ಲೇಟು ಪ್ಲಾಸ್ಟಿಕ್ದಲ್ಲ ರೀ, ಇದು ಏನಂತಾರೆ ಅದು ಬಳಪಿಂದೇನೋ ಅಂತ ಕರೀತಾರೆ ನಮ್ಮ ಕಡೆಗೆ, ಅದ್ರದ್ದು ಅದ ರೀ ಇದು, ಪ್ಲಾಸ್ಟಿಕ್ ಅಲ್ರಿ. ನಾವು ಎಷ್ಟು ಗರಂ ಐಟಮ್ ಹಾಕಿದ್ರು ಅದು ಪ್ಲೇಟಿಗೆ ಮಾತ್ರ ಏನಾಗಂಗಿಲ್ಲ ರೀ. ಹಾಗಾಗಿನೇ ನಾವು ಇದು ಕಬಾಬ್ಗಳ ಇದ್ರೊಳಗೆ ತೆಗಿಲಿಕತ್ತಿರೋದು ರೀ. ಮತ್ತು ಪ್ಲಾಸ್ಟಿಕ್ ಪ್ಲೇಟ್ ಇದ್ರೆ ತೆಗಿಲಕ್ಕೆ ಬರಂಗಿಲ್ಲಲ್ರಿ, ಇದು ಪ್ಲಾಸ್ಟಿಕ್ ಅಲ್ರಿ, ಇದು ಬಳಪಿಂದ ಪ್ಲೇಟ್ ಅದ ರೀ. ಹಾಗಾಗಿ ಇದಕ್ಕೆ ಏನಾಗಂಗಿಲ್ಲ ರೀ, ಎಷ್ಟು ಸೋಡಾದು ಹಾಕಿದ್ರು ಏನೂ ಆಗಂಗಿಲ್ಲ ರೀ. ಅಂದ್ರೆ ಇವಾಗ ಚಾ ಕುಡಿಯೋ ಕಪ್ಪೆಲ್ಲ ಇರುತ್ತಲ್ಲ ರೀ, ಆ ರೀತಿದು ಅದ ರೀ ಇದು ಪ್ಲೇಟ. ಈಗ ನೋಡ್ರಿ ತೆಗಿಲತ್ತಾರ ನೋಡ್ರಿ ಮತ್ತೊಮ್ಮೆ ಅವ ಕಬಾಬು. ಇನ್ನೂ ಒಂದು ಎರಡು ಸರ್ತಿ ಆಗ್ತದೆ ರೀ. ಅದನ್ನು ಇವಾಗ ಇದೇ ರೀತಿ ಫುಲ್ ಫ್ರೈ ಮಾಡ್ಕೊಂಡು ತೊಗೋತಾರೆ ರೀ. ಇನ್ನು ಚಿಕನ್ ಕರಿನೂ ಅವರೇ ಮಾಡ್ತಾರೆ ರೀ. ಮಸ್ತ್ನಾಗ ಇರ್ತಾವೆ. ಚಿಕನ್ ಕರಿ ರೆಸಿಪಿ ಕೂಡ ಮಿಸ್ ಮಾಡ್ಲಾರ್ದ ನೋಡಿರಿ, ಭಾರಿ ಮಸ್ತ್ನಾಗ ಮಾಡ್ತಾರೆ. ಇವಾಗ ರೆಡಿ ಆಯಿತು ನೋಡಿರಿ ಚಿಕನ್ ಕಬಾಬ್. ನೋಡಿರಿ ಚಿಕನ್ ಕಬಾಬು ನೋಡ್ತಿದ್ರೆ ಬಾಯಾಗ ನೀರು ಕಡಿಬೇಕು, ಅಷ್ಟು ಮಸ್ತ್ನಾಗ ಬಂದವ್ರಿ. ಟೇಸ್ಟು ಕೂಡ ಈ ಕಲರ್ ಎಷ್ಟು ಮಸ್ತ್ನಾಗ ಅದಲ್ರಿ, ಅಷ್ಟೇ ಕಲರ್ಫುಲ್ಲಾಗಿ ಟೇಸ್ಟ್ ಕೂಡ ಆಗ್ಯಾವ ನೋಡಿರಿ ಕಬಾಬ್ ಅಂತೂ.
ಈಗ ನೋಡ್ರಿ, ಅವ್ವ ಚಿಕನ್ ಕಬಾಬ್ ಮಾಡೋದೈತಲ್ರಿ. ಈಗ ಚಿಕನ್ ಸುಕ್ಕ ಮಾಡ್ತಾರ್ರಿ. ಅದೇ ಕಡಾಯಿ, ಈ ಕಡಾಯ್ದೊಳಗೆ ಕಬಾಬ್ ಫ್ರೈ ಮಾಡ್ರಲ್ರಿ, ಅದೇ ಕಡಾಯ್ದಾಗ ಈಗ ಚಿಕನ್ ಸುಕ್ಕ ಮಾಡಕತ್ತಾರ್ರಿ. ಅದಕ್ಕೀಗ ಅದ್ರೊಳಗಿಂದ ಒಂದು ಸ್ವಲ್ಪ ಎಣ್ಣೆ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಯಾರ್ರಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲತ್ತಾರ ನೋಡ್ರಿ.
ಅಲ್ಲ ಅಲ್ಲ ಬೆಳ್ಳುಳ್ಳಿ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲತ್ತಾರ್ರಿ. ಒಂದು ಚಮಚ ಆಗೋಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಯಾರ್ರಿ. ಈಗ ನೋಡ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೈ ಆಗ್ಬೇಕ್ರಿ. ಈಗ ಫ್ರೈ ಆಯ್ತು ನೋಡ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ. ಹಾಂ, ಈಗ ಅದಕ್ಕೆ ಚಿಕನ್ ಹಾಕೊಲತ್ತಾರ ನೋಡ್ರಿ.
ಯಾರು? ಇಲ್ಲ, ಅಕ್ಕಿ ತಗೊಳ್ತಾರ.
ಈಗ ನೋಡ್ರಿ, ಚಿಕನ್ ಹಾಕಿ ತಿರುವಿ ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲತ್ತಾರ್ರಿ. ಅರ್ಶಿನ ಪೌಡ್ರ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು. ಹಾಕಮ್ಮಿ ಸಮೃದ್ಧಿ, ನಮ್ಮ ಸಮೃದ್ಧಿ ಅಳ್ಳಕತ್ತಾಳ್ರಿ. ಉಪ್ಪು ಅರ್ಶಿನ ಹಾಕಿ ಇವಾಗ ತಿರುಗತ್ತಾರ ನೋಡ್ರಿ. ಎಣ್ಣೆ ಒಳಗೆ ಚಿಕನ್ ಹಾಕಿ ತಿರುವಿ, ಉಪ್ಪು ಅರ್ಶಿನ ಹಾಕಿ ಒಂದು ಸ್ವಲ್ಪ ತಿರುವಿ ಫ್ರೈ ಮಾಡ್ಕೋಬೇಕ್ರಿ ಮೊದ್ಲು ಚಿಕನ್.
ಉಳ್ಳಾಗಡ್ಡಿ.
ಈಗ ನೋಡ್ರಿ, ಸುಟ್ಟಿರೋ ಉಳ್ಳಾಗಡ್ಡಿ ಪೇಸ್ಟ್ ಹಾಕೊಂಡಾರ್ರಿ. ಉಳ್ಳಾಗಡ್ಡಿ ಹುರಿದ ಸುಟ್ಟಿರೋದು, ಕೊತ್ತಂಬರಿ ಪುದೀನ ಪೇಸ್ಟು ಮತ್ತು ಕೊಬ್ಬರಿ ರೀ, ಒಣಗಿದ ಕೊಬ್ಬರಿ ಹುರಿದು ಕುಟ್ಟಿರೋದ್ರಿ.
ಕೊತ್ತಂಬರಿ, ಪುದೀನ. ಕೊಬ್ಬರಿ ಪುಡಿ. ಇದು ಚಕ್ಕೆ, ಲವಂಗ, ದಾಲ್ಚಿನ್ನಿ, ಮೆಣಸು.
ಚಕ್ಕಿ, ಲವಂಗ, ಮೆಣಸು ಮಸಾಲೆ ರೀ ಕುಟ್ಟಿರೋದು. ಚಕ್ಕಿ, ಲವಂಗ, ಮೆಣಸು ಹಾಕೊಂಡಾರ. ಮತ್ತು ಇದು ಒಂದು ಟೊಮೆಟೊ ಹಣ್ಣು, ಒಂದು 4 ಗೋಡಂಬಿ ಸಣ್ಣ ಹತ್ನಾಗಿ ರುಬ್ಬಿ ತೊಗೊಂಡಿರೋದ್ರಿ, ಅದನ್ನು ಹಾಕೊಂಡಾರ ನೋಡ್ರಿ.
ಗೋಡಂಬಿ.
ಈಗ ಇದಕ್ಕೆ ಖಾರ ಹಾಕೋತಾರ್ರಿ. ಉಪ್ಪು ಅರ್ಶಿನ ಅಂತ ಅವಾಗೆ ಹಾಕ್ಯಾರ್ರಿ. ಸುಕ್ಕ ಮಾಡೋದ್ರಿಂದ ಖಾರ ಒಂದು ಸ್ವಲ್ಪ ಕಡಿಮೆನೇ ಹಾಕ್ತೇವ್ರಿ. 1.5 ಸ್ಪೂನ್ ಆಗೋಷ್ಟ ಖಾರ ಹಾಕೊಂಡಾರ ನೋಡ್ರಿ. ಈಗ ಇದು ತಿರುತ್ತಾರ್ರಿ. ಈಗ ಇದು ತಿರುಗ್ಲತ್ತಾರ ನೋಡ್ರಿ. ಈಗ ನೋಡ್ರಿ, ತಿರುವಿ ಈಗ ಇದಕ್ಕೆ ನೀರು ಹಾಕೊಲತ್ತಾರ್ರಿ. ನೀರು ಜಾಸ್ತಿ ಏನು ಹಾಕಲ್ರಿ, ಒಂದು ಸ್ವಲ್ಪ ಹಾಕ್ತೇವ್ರಿ. ಯಾಕಂದ್ರೆ ಕಬಾಬ್ ಬೇರೆ ಮಾಡಿದೆವು, ಉಣೋರ್ರೆ ಯಾರು ಇರೋದ ಒಂದು 4-5 ಜನ ನಾವು, ಸಾಕ್ರಿ ಅಷ್ಟ ನೀರು ನೋಡ್ರಿ. ಜಾಸ್ತಿ ನೀರನ್ನ ಹಾಕೊಳಂಗಿಲ್ರಿ. ಮಳೆ ಬೇರೆ ಚಾಲು ಆಗ್ಬಿಟ್ಟದ್ರಿ ಈಗ ಸದ. ಅದ್ರಾಗ ಹೊರಗೆ ಮಾಡಕತ್ತಿದ್ರ ಅಡ್ಗೆ, ಮಳೆ ಒಂದ ಹೊಂಟದ, ಹನಿ ಬರ್ತದ್ರಿ ಇಲ್ಲಿ ಇಡ್ಸಲ. ಅಂದ್ರೆ ಸಣ್ಣ ಮಳೆ ಹತ್ತದ್ರಿ ಈಗ ಅಡ್ಗೆ ಮಾಡ್ಬೇಕಾದ್ರೆ ಇಲ್ಲಿ. ಅವ್ವ ಹೆಂಗೆ ಮಾಡ್ತಾರೇನೋ ನೋಡ್ರಿ. ಚಿಕನ್ ಸುಕ್ಕ ಒಂದ ಏನಂತಾರೆ, ಒಂದ್ 2 ನಿಮಿಷ ಕುದ್ರ ಚಿಕನ್ ಸುಕ್ಕ ರೆಡಿ ಆಗ್ತದೆ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಚಿಕನ್ ಸುಕ್ಕ ರೆಡಿ ಆಗ್ಯದ. ಇವಾಗ ನಾನು ಪ್ಲೇಟಿಗೆ ಹಾಕಿ ತೋರಿಸ್ತೀನಿ ರೀ ಚಿಕನ್ ಸುಕ್ಕ ಎಷ್ಟು ಮಸ್ತ್ನಾಗ ಬಂದು ಅಂತ.
ಈಗ ನೋಡ್ರಿ, ಚಿಕನ್ ಕರಿ ಮಸ್ತ್ನಾಗಿ ರೆಡಿ ಆಗ್ಯದ್ರಿ. ಈ ರೀತಿ ಚಿಕನ್ ಕರಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಮತ್ತೆ ಸಿಗ್ತೀನಿ ನಾಳಿನ ಹೊಸ ವಿಡಿಯೋದೊಂದಿಗೆ. ಎಲ್ಲರಿಗೂ ನಮಸ್ಕಾರ ರೀ.